ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಜಗನ್ಮಾತೆಯನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ, ಆತ್ಮೀಯರೇ, Devata Darshana ಹೇಳುವಂತಹ ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಈ ದಿನ ವಿಶೇಷವಾಗಿ ಮಂಗಲ ಕಾರ್ಯದಲ್ಲಿ ನಾವು ಬಳಸುವಂತಹ, ಪೂಜೆ ಮಾಡುವಂತಹ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆ ಮೊದಲಾದಂತಹ ಮಂಗಲ ದ್ರವ್ಯಗಳು ಕೆಳಗಡೆಗೆ ಬಿದ್ದರೆ ಏನಾಗ್ತದೆ ಹೇಳುವಂತಹ ವಿಷಯಗಳನ್ನು ನಾವೆಲ್ಲ ತಿಳ್ಕೊಳ್ಳೋಣ. ನೋಡಿ, ನಮ್ಮಲ್ಲಿ ಮಂಗಲ ದ್ರವ್ಯಗಳು ಅರಿಶಿನ, ಕುಂಕುಮ, ಅಕ್ಷತೆ, ಹಾಗೆ ವೀಳ್ಯದೆಲೆ, ಅಡಿಕೆ ಮೊದಲಾದಂತಹ ಅನೇಕ ದ್ರವ್ಯಗಳಿಗೆ ನಮ್ಮಲ್ಲಿ ಮಂಗಲ ದ್ರವ್ಯಗಳು ಎಂಬುದಾಗಿ ಕರೆದಿದ್ದಾರೆ. ಅಂದರೆ ಯಾವುದೇ ರೀತಿಯಾದಂತಹ ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ಅಥವಾ ಉಪನಯನ, ವಿವಾಹ, ಚೌಲ ಮೊದಲಾದಂಥ ಸಂಸ್ಕಾರಗಳನ್ನು ಮಾಡುವಾಗ ಇಂತಹ ಒಂದು ಮಂಗಲ ದ್ರವ್ಯಗಳನ್ನು ತಟ್ಟೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಸ್ವಾಭಾವಿಕವಾಗಿ ದೇವರು ಪೂಜೆ ಮಾಡುವಾಗ ಅದಕ್ಕೆ ಆಣಿ ತಟ್ಟೆ ಅಂತಲೂ ಕೂಡ ಕರೀತಾರೆ. ಹಾಗೆ ಸಿದ್ಧ ಮಾಡುವಂತಹ ಎಲ್ಲ ಚಿಕ್ಕ ಚಿಕ್ಕ ಬೌಲ್ಗಳಲ್ಲಿ ಹಾಕಿಟ್ಕೊಂಡು ಪೂಜೆ ಮಾಡ್ತಾರೆ ಗಂಧವೇ ಮೊದಲಾದಂತಹ ದ್ರವ್ಯಗಳನ್ನು. ಇಂತಹ ಸಮಯದಲ್ಲಿ ಮಂಗಲ ದ್ರವ್ಯಗಳನ್ನು ಪೂಜೆ ಮಾಡ್ತಾ ಇರುವಂಥ ಸಮಯಕ್ಕೋ ಅಥವಾ ಮನೆಯಿಂದ ಹೊರಗಡೆ ಹೋಗುವಂಥ ಸಮಯಕ್ಕೋ ಅಥವಾ ಯಜ್ಞ ಮಂಟಪದಲ್ಲೋ ಅಥವಾ ವಿವಾಹಾದಿ ಮಂಗಲ ಕಾರ್ಯಕ್ಕೆ ಗಾಬರಿಯಿಂದ ಹೋಗ್ತಾ ಇರುವಂಥ ಸಮಯಕ್ಕೋ ಎಷ್ಟೋ ಸಲ ಅಜಾಗ್ರತೆಯಿಂದ ಕೆಳಗಡೆ ಬಿದ್ದು ಚೆಲ್ಲಿ ಹೋಗಿಬಿಡ್ತದೆ. ಹೋದಂತಹ ಸಮಯದಲ್ಲಿ ತುಂಬ ಜನ ಹೇಳ್ತಾರೆ, ಇಲ್ಲ ಇದು ಒಂಥರ ಅಪಶಕುನ ಆಗೋಯಿತು, ಏನೋ ತೊಂದರೆ ಆಗಿಬಿಡುತ್ತೆ, ಅದು ಕೈ ತಪ್ಪಿಯೇ ಬಿದ್ದಿರುತ್ತೆ, ಉದ್ದೇಶಪೂರ್ವಕವಾಗಿ ಅರಿಶಿನ ಕುಂಕುಮ ಮಂಗಲದ್ರವ್ಯ ಚೆಲ್ಲಬೇಕು ಹೇಳುವಂಥ ಉದ್ದೇಶದಿಂದ ಮಾಡಿರುವುದಿಲ್ಲ. ಆದರೂ ಕೂಡ ಹಿರಿಯರು, ವೃದ್ಧರು, ಗೊತ್ತಿರುವಂತಹ ವ್ಯಕ್ತಿಗಳು ಹೇಳ್ತಾರೆ, ಏ ಅರಿಶಿನ ಕುಂಕುಮ ಚೆಲ್ಲಿ ಹೋಯ್ತಪ್ಪ, ಇನ್ನೇನು ತೊಂದರೆ ಆಗ್ತದೆಯೋ, ಇನ್ನೇನು ತಾಪತ್ರೆ ಆಗ್ತದೆಯೋ, ಇನ್ನೇನು ವಿಘ್ನ ಬರುತ್ತೋ ಅಂತಲೂ ಕೂಡ ಹೇಳ್ತಾರೆ. ಅದನ್ನು ನಾನು ಕೂಡ ಕೇಳಿದ್ದೇನೆ. ಹಾಗೆ ಇನ್ನೊಂದಷ್ಟು ಜನ ಹೇಳ್ತಾರೆ, ಅಕ್ಷತೆ ಇಲ್ವ ಮಂತ್ರಾಕ್ಷತೆ ಬೀರಿ ಎಲ್ಲ ಚೆಲ್ಲಿ ಹೋಯಿತು, ಇನ್ನೂ ಕೂಡ ಒಳ್ಳೆಯದೇ ಆಗ್ತದೆ ಅಂತಲೂ ಹೇಳ್ತಾರೆ. ಆದರೆ ನಿಜವಾದಂತಹ ವ್ಯವಸ್ಥೆ ಏನಪ್ಪ ಎಂಬುದನ್ನು ತಿಳ್ಕೊಳ್ಳೋಣ. ನೋಡಿ, ಯಾವ್ಯಾವ ದ್ರವ್ಯವು ಸೌಭಾಗ್ಯವನ್ನು ಮಂಗಲವನ್ನು ವೃದ್ಧಿ ಮಾಡುತ್ತೋ ಅಂತಹ ಎಲ್ಲ ದ್ರವ್ಯಗಳಿಗೂ ಕೂಡ ಮಂಗಲ ದ್ರವ್ಯ ಎಂಬುದಾಗಿ ಕರೀತಾರೆ.
ಇದು ಶುಭವಾದಂಥ ಸಂಕೇತ ಮತ್ತು ಶುಭವನ್ನೇ ಉಂಟು ಮಾಡುತ್ತದೆ ಹೇಳುವಂಥ ಉದ್ದೇಶ. ಇಂತಹ ದ್ರವ್ಯಗಳನ್ನು ನಾವು ಉದಾಹರಣೆಗೆ ಮನೆಯಲ್ಲಿ ಸಾಂಬಾರು ಬಟ್ಲಿ ಇರುತ್ತೆ, ಅದರಲ್ಲಿ ಎಲ್ಲ ರೀತಿಯಾದಂತಹ ಒಗ್ಗರಣೆ ಹಾಕುವಂಥ ಎಲ್ಲ ದ್ರವ್ಯಗಳನ್ನು ಕೂಡ ಒಂದು ಡಬ್ಬಿಯಲ್ಲಿ ಹೇಗೆ ಶೇಖರಣೆ ಮಾಡ್ತೇವೆಯೋ ಅದೇ ತರಹ ಪೂಜೆಗಳನ್ನು ಸಿದ್ಧ ಮಾಡುವಾಗ ಒಂದು ಪಾತ್ರೆ ಒಳಗಡೆ, ಒಂದು ತಟ್ಟೆ ಒಳಗಡೆಗೆ ಶೇಖರಣೆ ಮಾಡುವಂಥದ್ದೆಲ್ಲ ನೋ ನೋಡಿರ್ತೀರಿ ನೀವು. ಆದರೆ ಇಂತಹ ದ್ರವ್ಯಗಳು ನಾವು ಇವುಗಳನ್ನೆಲ್ಲ ಭದ್ರವಾಗಿ ಇಟ್ಟುಕೊಳ್ಳುವಂಥದ್ದು ಬಹಳ ಮುಖ್ಯವಾದಂಥದ್ದು. ಯಾಕಂದರೆ ಎಲ್ಲವೂ ಕೂಡ ಮನಸ್ಸು, ಭಾವನೆ, ಭಕ್ತಿ ಹೀಗೆ ಇದ್ರ ಮೇಲೆ ಆಗಿರ್ತದೆ. ಯಾವುದೋ ಒಂದು ಪೂಜೆ ಪುನಸ್ಕಾರ ಮಾಡುವಾಗ ಒಂದು ಪುಟ್ಟದಾದಂಥ ಘಟನೆ ನಡೆದರೆ ಅದು ನಮ್ಮ ಮನಸ್ಸಿನಲ್ಲಿ ಹಾಗೆಯೇ ಇರುತ್ತದೆ. ಉದಾಹರಣೆಗೆ ಮಂಗಳಾರತಿ ಮಾಡ್ತಾ ಇರುವಾಗ ದೀಪ ಹಾರಿ ಹೋದರೆ, ಅಥವಾ ದೀಪ ಹಚ್ಚಿರ್ತೇವೆ ಅದೇನೋ ವಿಪರೀತ ಆದಂತಹ ಗಾಳಿಯಿಂದ ಹಾರಿ ಹೋದರೆ, ಹೀಗೆ ಅನೇಕ ವಿಷಯಗಳು ಆದರೆ ಅದು ಸದ್ಯಕ್ಕೆ ಕಾಲ್ಪನಿಕ ಅಂತ ಅನಿಸಿದ್ರೂ ಕೂಡ, ಅಥವಾ ಯಾವುದೋ ಒಂದು ಅಜಾಗ್ರತೆಯಿಂದನೋ ಗಾಬರಿಯಿಂದನೋ ಗಡಬಿಡಿಯಿಂದ ಆದರೂ ಕೂಡ ಅದು ನಮ್ಮ ಮನಸ್ಸಿಗೆ ಉಳ್ಕೊಂಡ್ಬಿಡ್ತದೆ. ಹಾಗಾಗಿ ಆಕಸ್ಮಿಕವಾಗಿ ಆಗುವಂತಹ ಅಂತಹ ಕೆಲಸಗಳಿದ್ದರೂ ಕೂಡ ನಮ್ಮ ಮನಸ್ಸಿಗೆ ಓಹೋ ಇದು ಈಗಾಗೋಯ್ತು, ಏನಾಗ್ಬಿಡುತ್ತನೋ ಹೇಳುವಂತಹ ಒಂದು ಮನಸ್ಥಿತಿ ಬರುತ್ತದೆ. ಹಾಗಾಗಿ ಇಂತಹ ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ, ದೇವತಾ ಆರಾಧನೆಯನ್ನು ಮಾಡುವಾಗ ನಾವು ಪ್ರತಿಯೊಂದು ವ್ಯವಸ್ಥೆಯನ್ನು ಕೂಡ ಬಹಳ ಜಾಗ್ರತೆಯಿಂದ ಇಟ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಉದಾಹರಣೆಗೆ ರುದ್ರಾಭಿಷೇಕ ಮಾಡ್ತಾ ಇರ್ತೇವೆ. ಆ ರುದ್ರಾಭಿಷೇಕ ಮಾಡುವಾಗ ಈಶ್ವರನ ವಿಗ್ರಹವನ್ನು ಭದ್ರವಾಗಿ ಗಟ್ಟಿಯಾಗಿ ಇಟ್ಕೊಳ್ಬೇಕು. ನಾವು ಪೂಜೆ ಮಾಡುವಂತಹದ್ದು ದೊಡ್ಡದಲ್ಲ, ಯಾಕಂದರೆ ಪ್ರತಿಯೊಬ್ಬರೂ ಪ್ರತಿದಿನವೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರ್ತೀರಿ. ಆದರೆ ಪೂಜೆ ಮಾಡುವಂತಹ ಸಮಯಕ್ಕೆ ನಮ್ಮ ಮನಸ್ಥಿತಿಯನ್ನು ಇಂತಹ ವಿಷಯದಲ್ಲಿ ನಾವು ತೊಂದರೆ ಆಗದೇ ಇದ್ದ ಹಾಗೆ ಜಾಗೃತ ವಹಿಸ್ಕೊಂಡು ಮಾಡಬೇಕು. ಯಾಕಂದರೆ ಮಂಗಳಾರತಿ ಮಾಡ್ತಾ ಇರುವಂಥ ಸಮಯಕ್ಕೆ ಯಾವುದೇ ರೀತಿಯಾದಂತಹ ಅಗ್ನಿ ತೊಂದರೆಗಳಾಗಬಾರ್ದು, ಅಥವಾ ದೀಪ ಹಚ್ಚುವಾಗ ಕೂದಲು ಮೊದಲಾದಂತಹ ವಸ್ತ್ರನೋ ಸೀರೆನೋ ಇಂತಹದ್ದಕ್ಕೆ ಅಂಟಿಕೊಳ್ಬಾರ್ದು. ಹೀಗೆ ನಾವು ಎಷ್ಟೆಷ್ಟು ಅಚ್ಚುಕಟ್ಟಾಗಿ ಪೂಜೆ ಮಾಡ್ತೇವೆಯೋ ಅಷ್ಟಷ್ಟು ವಿಶೇಷವಾದಂಥ ಫಲಗಳನ್ನು ಕೂಡ ನಾವು ಕಾಣಬಹುದು. ಆದರೆ ಶಕುನಶಾಸ್ತ್ರದ ಪ್ರಕಾರ ಇಂತಹ ದ್ರವ್ಯಗಳು ಬೀಳುವಂತಹದ್ದು ಒಳ್ಳೆಯದಲ್ಲ, ಅಥವಾ ಕೈ ಕಾಲಿಗೆ ಚೆಲ್ಲುವಂತಹದ್ದು ಒಳ್ಳೆಯದಲ್ಲ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ಒಟ್ಟಿನಲ್ಲಿ ಶಾಸ್ತ್ರೀಯವಾದಂತಹ ರೀತಿಯಲ್ಲಿ ಸ್ವಲ್ಪ ಮುಂದೆ ಆಗಬಹುದಾದಂತಹ ಅವಘಡಗಳು, ತೊಂದರೆಗಳು ಸೂಚನೆ ಎಂಬುದಾಗೂ ಕೂಡ ತಿಳಿದಂತಹ ಪ್ರಾಜ್ಞರು ಕೂಡ ಹೇಳ್ತಾರೆ. ಹಾಗಾಗಿ ನಾವು ಮಂಗಲ ಕಾರ್ಯವನ್ನು ಮಾಡುವಾಗ ಆದಷ್ಟು ಉದಾಹರಣೆಗೆ ಮನೆ ಎದುರುಗಡೆ ರಂಗೋಲಿ ಹಾಕ್ತಾ ಇರ್ತೇವೆ ಅಥವಾ ರಂಗೋಲಿಯನ್ನು ಬಿಡಿಸ್ತಾ ಇರ್ತಾರೆ ಮುತ್ತೈದೆಯರು ಅಂತ ಇಟ್ಕೊಳ್ಳೋಣ. ಆ ಸಮಯಕ್ಕೆ ಒಂದು ಪಾತ್ರೆ ಬಿದ್ದು ಹೋಗಿಬಿಡುತ್ತೆ ರಂಗೋಲಿ ಬಿಡಿಸ್ತಾ ಇರುವಂಥದ್ದು. ಹಾಗೆ ಆಗಬಾರ್ದು, ಆಗದೇ ಇದ್ದ ಹಾಗೆ ನೋಡ್ಕೊಳ್ಬೇಕು. ನಮ್ಮಲ್ಲಿ ಎಲ್ಲವನ್ನೂ ಕೂಡ ಪೂಜಾ ಕೈಂಕರ್ಯಗಳನ್ನು ಮಾಡುವಾಗ ಪೂರ್ವ ಸಿದ್ಧತೆಯನ್ನು ಮತ್ತು ಸಮಯವನ್ನು ಸರಿಯಾದಂತಹ ಒಂದು ರೀತಿಯಲ್ಲಿ ಇಟ್ಕೊಂಡು ಅದಕ್ಕೆ ಶುಚಿಃ ಕುರ್ಯಾತ್ ಕಾಲೇ ಕುರ್ಯಾತ್ ಎಂಬುದಾಗಿ ಹೇಳಿದ್ದಾರೆ. ಸರಿಯಾದಂಥ ಸಮಯದಲ್ಲಿ ಸರಿಯಾದಂಥ ವಿಧಾನದಿಂದ ತೊಂದರೆ ಆಗದೇ ಇದ್ದ ಹಾಗೆ ನಮಗೂ ತೊಂದರೆ ಆಗಬಾರ್ದು, ಇನ್ನೊಬ್ಬರಿಗೂ ತೊಂದರೆ ಆಗದೇ ಇದ್ದ ಹಾಗೆ ನಾವು ಪೂಜೆ ಕೈಂಕರ್ಯಗಳನ್ನು ಮಾಡಬೇಕು. ಹಾಗಾಗಿ ಭದ್ರವಾಗಿ ಇಟ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಿ. ಆದಷ್ಟು ಯಾವುದೇ ರೀತಿಯಾದಂತಹ ತೊಂದರೆಯಲ್ಲೂ ಕೂಡ ಚಲದೇ ಇದ್ದ ಹಾಗೆ, ಯಾಕಂದರೆ ಏನೇ ಆದರೂ ಕೂಡ ನಾವು ಎಷ್ಟಾಗುತ್ತೋ ಅಷ್ಟು ಜಾಗೃತ ವಹಿಸ್ಕೊಳ್ಳುವಂಥದ್ದು ಒಳ್ಳೆಯದು. ಹಾಗಾಗಿ ಅಂತಹ ಜಾಗೃತ ವಹಿಸಿಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡೋಣ. ಎಲ್ಲರಿಗೂ ಕೂಡ ಮಂಗಲವಾಗಲಿ. ಮಂಗಲದ್ರವ್ಯ ದೇವತಾಭಿಮಾನಿಯಾದಂತಹ ಲಕ್ಷ್ಮೀನಾರಾಯಣ ದೇವರು ಎಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ಪುಂಡರೀಕಾಕ್ಷೋ ಮಂಗಲಂ ಗರುಡಧ್ವಜಃ. ಮಹಾಲಕ್ಷ್ಮಿ ಪ್ರಸಾದ ಸಿದ್ಧಿರಸ್ತು.